ರಾಜ್ಯ ಸರ್ಕಾರದ ಗ್ಯಾರಂಟಿಗಳು ಹಾಗೂ ಮೋದಿ ಸರ್ಕಾರದ ಗ್ಯಾರಂಟಿಗಳ ಬಗ್ಗೆ ಮಾತನಾಡಿದ ಸಂಸದ BY Raghavendra, ಮೋದಿ ಸರ್ಕಾರದ ಗ್ಯಾರಂಟಿಗಳು ಶಾಶ್ವತವಾಗಿವೆ. ಕೆಂಪುಕೋಟೆಯಲ್ಲಿ ನಿಂತು ಮೋದಿ ಶೌಚಾಲಯದ ಬಗ್ಗೆ ಮಾತನಾಡಿದ್ದಾಗ ಎಲ್ಲರೂ ನಗೆಯಾಡಿದ್ರು. ಆದರೆ ಇಂದು ಅದೆಷ್ಟೋ ಮಹಿಳೆಯರು ಮುಜುಗರ ಪಡದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಒಂದು ಕಾಲದಲ್ಲಿ ಶ್ರೀಮಂತರಷ್ಟೇ ಎಲ್ಪಿಜಿ ಸಿಲಿಂಡರ್ ಬಳಸುವಂತಹ ಕಾಲವಿತ್ತು. ಆದರೆ ಇಂದು ಸುಮಾರು 10ರಿಂದ 12 ಕೋಟಿಯಷ್ಟು ಜನರಿಗೆ ಎಲ್ಪಿಜಿ ಕನೆಕ್ಷನ್ ಸಿಕ್ಕಿದೆ. ಮೋದಿ ಗ್ಯಾರಂಟಿಗಳು ಶಾಶ್ವತವಾಗಿವೆ, ರಾಜ್ಯ ಸರ್ಕಾರದ ಗ್ಯಾರಂಟಿಗಳು ತಾತ್ಕಾಲಿಕವಾಗಿವೆ ಎಂದರು.
ಜನರಿಗೆ ದಿನ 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 ಗೌರವಾನ್ವಿತ ಮೋದಿಜಿಯವ್ರ ಬಗ್ಗೆ ನಂಬಿಕೆ ಹೆಚ್ಚಾಗ್ತಾ ಇದೆ. ಯಾಕೆಂದರೆ ಇವತ್ತು ಒಂದು ಕಾಲದಲ್ಲಿ ಬಡವರಿಗೆ ಶ್ರೀಮಂತರಿಗೆ ಮಾತ್ರ ಈ LPG connection ಅಂತ ಇತ್ತು. ಬಡವರಿಗೆ ಬೇಕು ಅಂದರೆ 8-10 ವರ್ಷ ಕಾಯಬೇಕಾಗಿತ್ತು, 8-10 ಸಾವಿರ ರೂಪಾಯಿ ಡೆಪಾಸಿಟ್ ಕಟ್ಟಬೇಕಾಗಿತ್ತು. ಇವತ್ತು ಹೆಚ್ಚು ಕಮ್ಮಿ 10ರಿಂದ 11 ಕೋಟಿ ಕುಟುಂಬಗಳಿಗೆ LPG connection ಕೊಡುವಂಥ ಕೆಲಸವನ್ನು ಮಾಡಿದರೆ ಇದು ಒಂದು ದೌರ್ಭಾಗ್ಯ. ಅಂದರೆ ಸ್ವಾತಂತ್ರ್ಯ ಬಂದಿಷ್ಟು ವರ್ಷ ಆದಮೇಲೂ ಕೂಡ ಶುದ್ಧವಾದ ನೀರು ಕೊಡುವಂಥ ಪ್ರಯತ್ನ ಸ್ವಾತಂತ್ರ್ಯ ಬಂದಿಷ್ಟು ವರ್ಷ ಆಗಿದ್ದಿಲ್ಲ. ಇವತ್ತು ಅಕ್ಕಿ ಕೊಡುವಂಥ ಕೆಲಸ ಆಗ್ತದೆ. ಸುಮಾರು 25 ಕೋಟಿ ಕುಟುಂಬಗಳನ್ನು ಬಡತನ ರೇಖೆಗಿಂತ ಮೇಲೆ ತೆಗೆದುಕೊಂಡು ಹೋಗುವಂಥ ಪ್ರಯತ್ನ ಇವತ್ತು ಮೋದಿಜಿಯವರಿಂದ ಆಗಿದೆ. ಕೃಷಿ ಸನ್ಮಾನ ಯೋಜನೆಯಲ್ಲಿ ರೈತರಿಗೆ ಅಕೌಂಟಿಗೆ ಕೊಡ್ತಿದ್ದಾರೆ. ಮತ್ತು ಗೌರವಾನ್ವಿತ ಪ್ರಧಾನಮಂತ್ರಿಗಳು ಕೆಂಪುಕೋಟೆ ಮೇಲೆ ನಿಂತ್ಕೊಂಡು ಶೌಚಾಲಯದ ಬಗ್ಗೆ ಮಾತಾಡಿದಾಗ ನಗ್ತಾ ಇದ್ದರು. ಆದರೆ ಇವತ್ತು 12 ಕೋಟಿ ಕುಟುಂಬಗಳಿಗೆ ಶೌಚಾಲಯಗಳನ್ನು ಕಟ್ಟುವಂಥ ಕೆಲಸವನ್ನು ಮಾಡಿ ಹೆಣ್ಮಕ್ಳನ್ನು ಮುಜುಗರದಿಂದ ಹೊರತರುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಹಾಗಾಗಿ ಯಾವುದೇ ಈ ಗ್ಯಾರಂಟಿಗಳು ತಾತ್ಕಾಲಿಕ, ಅಂದರೆ ಮೋದಿಜಿಯವರ ಗ್ಯಾರಂಟಿ ಏನಿದೆ, ಮೋದಿಜಿಯವರ ಬಗ್ಗೆ ವಿಶ್ವಾಸ ಏನಿದೆ ಜನರಿಗೆ 100 ಪಟ್ಟು ಹೆಚ್ಚಾಗಿದೆ. ಅದೇ ಈ ಬಾರಿ ಆಶೀರ್ವಾದವಾಗಿ ಭಾರತೀಯ ಜನತಾ ಪಕ್ಷ ಕೇಂದ್ರದಲ್ಲಿ NDA ಸರ್ಕಾರ 400ಕ್ಕಿಂತ ಹೆಚ್ಚಿನ ಕ್ಷೇತ್ರದಲ್ಲಿ ಗೆಲ್ಲಕ್ಕೆ ಅವಕಾಶಗಳಿದೆ ಸರ್.
ಸರ್, ಸಾಲು ಸಾಲು ಸಮಾವೇಶಗಳು ನಡೀತಿದ್ದಾವೆ, ಸಾಲು ಸಾಲು ಸಮಾವೇಶಗಳು, ತಮ್ಮ ತಯಾರಿ ಹೇಗಿದೆ? ಎಲ್ಲ ಸಮುದಾಯಗಳು ಸಮಾವೇಶ ಮಾಡ್ತಿದ್ದಾರೆ, ತಮ್ಮ ಅಭಿವೃದ್ಧಿ ಕಾರ್ಯಗಳನ್ನು ಮೆಚ್ಚಿದ್ದಾರೆ.
ಸಹಜ, ಯಾವುದೇ ಎಷ್ಟೇ ಕೆಲಸ ಮಾಡಿದರೂ ಕೂಡ ಚುನಾವಣೆ ಬಂದಾಗ ಮತದಾರ ಪ್ರಭುಗಳು ಅಪೇಕ್ಷೆ ಪಡ್ತಾರೆ. ಈ ಟೈಮಲ್ಲಿ ಬರಬೇಕು, ಅಭ್ಯರ್ಥಿಗಳು ಕೈ ಮುಗಿಬೇಕು, ಮುಖ ತೋರಿಸ್ಬೇಕು ಅನ್ನೋದು ಅಪೇಕ್ಷೆ ಇರುತ್ತೆ. ಅದಕ್ಕೋಸ್ಕರ ಸಮಾವೇಶಗಳನ್ನು ಜೋಡಿಸುವಂಥ ಕೆಲಸ ಕಾರ್ಯ ನಮ್ಮ ಕಾರ್ಯಕರ್ತರು.